Shri Jai Santoshi Mata Prasanna Shri ಧರ್ಮ ಗುರೂಜಿ ಶ್ರೀ ವಿಷ್ಣು ಸಾವಂತ್ ಭೋಸ್ಲೆರವರ ಪುತ್ಥಳಿ ಪ್ರತಿಷ್ಠಾಪನೆ. ಶ್ರೀ ವಿಷ್ಣು ಸಾವಂತ್ ಭೋಸ್ಲೆರವರು ಶ್ರೀ ವಿಠೋಬಾ ಸಾವಂತ್ ಮತ್ತು ಶ್ರೀಮತಿ ಸಾವಿತ್ರಿಬಾಯಿ ಅವರ ಸುಪುತ್ರರು. ಪೂರ್ವ ಜನ್ಮದ ಪುಣ್ಯ ಕರ್ಮಗಳ ಫಲವಾಗಿ ಜನಿಸಿದ ಇವರಿಗೆ ಚಿಕ್ಕಂದಿನಿಂದಲೂ ಆಧ್ಯಾತ್ಮಿಕದತ್ತ ಒಲವು ಉಂಟಾಗಿ ಶ್ರೀ ಜೈ ಸಂತೋಷಿಮಾ ದೇವಿಯ ಉಪಾಸಕರಾದರು. ತಮ್ಮ ಕಠಿಣ ತಪಸ್ಸು ವ್ರತಗಳ ಪಾಲನೆಯಿಂದಾಗಿ ದೇವಿಯ ಕೃಪಾಶೀರ್ವಾದ ದೊರೆತು ಇವರ ಮೂಲ ಮನೆಯಲ್ಲಿ ಶ್ರೀದೇವಿಯು ಬಂದು ನೆಲೆಸಿ ಇವರ ಶರೀರದಲ್ಲಿ ಪ್ರವೇಶಿಸಿ ತನ್ಮೂಲಕ ಸಹಸ್ರಾರು ಭಕ್ತರ ವಿವಿಧ ಸಮಸ್ಯೆಗಳಿಗೆ ಪರಿಹಾರ ದೊರೆಯಿತು. ಶ್ರೀ ವಿಷ್ಣು ಸಾವಂತ್ರವರು ಲೋಕ ಕಲ್ಯಾಣಕ್ಕಾಗಿ ತಮ್ಮ ಜೀವನ ಮುಡಿಪಾಗಿಟ್ಟರು. ಇದರ ಫಲವಾಗಿ ಅವರನ್ನು ಭಕ್ತರು ಗುರೂಜಿಯವರೆಂದು ಅರಿತು ಶರಣಾಗಿ ತಮ್ಮ ಸಂಕಷ್ಟಗಳನ್ನು ನಿವಾರಿಸಿಕೊಂಡರು. ದೇವಿಯ ಭವ್ಯ ಮಂದಿರ ನಿರ್ಮಾಣವಾಯಿತು. ಮಂದಿರವು ಗುರೂಜಿಯವರ ನೇತೃತ್ವದಲ್ಲಿ ಧಾರ್ಮಿಕ ಸಾಮಾಜಿಕ ಸೇವಾ ಕಾರ್ಯಗಳು ದಶ ದಿಕ್ಕುಗಳ ಭಕ್ತರನ್ನು ಸೆಳೆಯುವಂತಾಯಿತು. ವಿಧಿಯ ನಿಯಮದಂತೆ ಶ್ರೀ ಗುರೂಜಿಯವರು ದೇವಿಯ ಚರಣಗಳಲ್ಲಿ ಲೀನರಾದರು. ಭಕ್ತರು ಅಸಹಾಯಕರಾದರು. ಕೀರ್ತಿವಂತರಾದ ಗುರೂಜಿಯವರ ನಿತ್ಯ ಸ್ಮರಣೆ, ದರ್ಶನ, ಅನುಗ್ರಹಗಳನ್ನು ಭಕ್ತರು ಪಡೆಯುವ ಸಲುವಾಗಿ ಜ್ಯೇಷ್ಠ ಕೃಷ್ಣ ತ್ರಯೋದಶಿ 23 ಜೂನ್ 2025ರ ಸೋಮವಾರ ದಿನದಂದು 10 ಗಂಟೆಗೆ ಜೈ ಸಂತೋಷಿಮಾ ಕ್ಷೇತ್ರದ ಮಂದಿರದ ಆವರಣದಲ್ಲಿ ಧರ್ಮ ಗುರೂಜಿಯವರ ಪುತ್ಥಳಿಯನ್ನು ಪ್ರತಿಷ್ಠಾಪಿಸಲಾಗುತ್ತಿದೆ. ಈ ಶುಭ ಕಾರ್ಯದ ವಿಧಿವಿಧಾನಗಳನ್ನು ಪುರೋಹಿತರು ಮತ್ತು ಮಂದಿರದ ಅರ್ಚಕರೂ ಆದ ಶ್ರೀಮಾನ್ ವಿಶ್ವಯೋಗೀಶ್ವರ ಗಾಯತ್ರಿ ಭಟ್ರವರು ನೆರವೇರಿಸಲಿದ್ದಾರೆ. ಮಹಾಪೂಜೆಯ ನಂತರ ಮಹಾಪ್ರಸಾದದ ವ್ಯವಸ್ಥೆ ಏರ್ಪಡಿಸಲಾಗಿದೆ. ಶ್ರೀ ಮಾತೆಯ ಸಮಸ್ತ ಭಕ್ತರು ಈ ಶುಭ ಕಾರ್ಯದಲ್ಲಿ ಪಾಲ್ಗೊಂಡು ಶ್ರೀ ಮಾತೆಯ ಮತ್ತು ಧರ್ಮಗುರೂಜಿಯವರ ಕೃಪಾಶೀರ್ವಾದಕ್ಕೆ ಪಾತ್ರರಾಗಬೇಕೆಂದು ವಿನಂತಿಸಲಾಗಿದೆ.